ಮಾನವ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳ ಅಗತ್ಯವಿದೆ. ಪ್ರಮುಖವಾಗಿ ಆಹಾರ, ಬಟ್ಟೆ ಮತ್ತು ವಸತಿ. ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಕಾನೂನಿನ ಹಲವಾರು ತೊಡಕಿನ ಜೊತೆಗೆ ಲಕ್ಷಾಂತರ ಹಣವನ್ನು ವಸತಿಗಾಗಿ ವಿನಿಯೋಗಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಸಿಂಡ್ ನಿವಾಸ್ ಎಕ್ಸ್‌ಪೋ 2019 ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಮಾನವ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳ ಅಗತ್ಯವಿದೆ. ಪ್ರಮುಖವಾಗಿ ಆಹಾರ, ಬಟ್ಟೆ ಮತ್ತು ವಸತಿ. ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿವೆ. ಆಹಾರ ಮತ್ತು ಬಟ್ಟೆಗಾಗಿ ಬಹಳಷ್ಟು ಸುಧಾರಣೆಯಾಗಿದೆ. ಆದರೆ ವಸತಿ ವ್ಯವಸ್ಥೆ ಇನ್ನೂ ಸುಧಾರಣೆಗೊಂಡಿಲ್ಲ. ಕಾನೂನಿನ ಹಲವಾರು ತೊಡಕಿನ ಜೊತೆಗೆ ಲಕ್ಷಾಂತರ ರೂಪಾಯಿ ವಸತಿಗಾಗಿ ವಿನಿಯೋಗಿಸಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಸಿಂಡ್ ನಿವಾಸ್ ಎಕ್ಸ್‌ಪೋ 2019 ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕನಸಿನ ಮನೆ ನಿರ್ಮಾಣ ಮಾಡುವವರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಜಿಲ್ಲೆಯ ಪ್ರತಿಷ್ಠಿತ 12 ಬಿಲ್ಡರ್ಸ್ಗಳನ್ನು ಒಟ್ಟುಗೂಡಿಸಿ ಗ್ರಾಹಕರಿಗೆ ಅನುಕೂಲವಾಗುವಂತೆ ಸಾಲ ಯೋಜನೆ ನೀಡುವ ಸಾಲ ಮೇಳವನ್ನು ಹಮ್ಮಿಕೊಂಡಿದೆ. ಉಡುಪಿಯ ಲಯನ್ಸ್ ಭವನದಲ್ಲಿ ನಡೆದ ಸಾಲ ಮೇಳವನ್ನು ಉದ್ಯಮಿ ಜೆರ್ರಿ ವಿನ್ಸೆಂಟ್ ಡಯಾಸ್ ಉದ್ಘಾಟಿಸಿದರು.
ಎಲ್ಲ ಬ್ಯಾಂಕ್ಗಳು, ಅದರಲ್ಲಿ ಸಹ ಪ್ರಮುಖವಾಗಿ ಸಿಂಡಿಕೇಟ್ ಬ್ಯಾಂಕ್ ಇವತ್ತು ಮನೆ ಖರೀದಿಸುವವರಿಗೆ ಒಂದು ಉತ್ತಮವಾದ ಅವಕಾಶವನ್ನು ನೀಡ್ತಾ ಇದೆ. ಇವತ್ತು ಪ್ರಪಂಚದಲ್ಲಿ ಮನುಷ್ಯ ದುಡಿಯುವುದೇ ಒಂದು ಮನೆ ಬೇಕೆಂದು, ಮತ್ತೊಂದು ಹೊಟ್ಟೆಗೆ ಆಹಾರ ಬೇಕು, ಉಣ್ಕೊಂಡು ಬಟ್ಟೆ ಬೇಕು. ಅದೇ ಬಟ್ಟೆದು ಇವತ್ತು ಬೇಕಾದಷ್ಟು ಸಿಗ್ತಾ ಉಂಟು ಮಾರ್ಕೆಟ್ನಲ್ಲಿ. ಆಹಾರದ ಕೊರತೆ ಕೂಡ ಬಹಳಷ್ಟು ಕಮ್ಮಿ ಆಗಿದೆ. ಆದರೆ ಮನೆಯ ಕೊರತೆ ಇವತ್ತಿಗೂ ಕಮ್ಮಿ ಆಗಲಿಲ್ಲ. ರಾಜಕಾರಣಿಗಳು ಬರ್ತಾರೆ, ಹೋಗ್ತಾರೆ, ವಿಶ್ವಾಸ ಕೊಡ್ತಾರೆ, 2020ರಲ್ಲಿ 2 ಕೋಟಿ ಮನೆ ಕಟ್ತೇನೆ, 1 ಕೋಟಿ ಮನೆ ಕಟ್ತೇನೆ ಎಂಬ ಹೇಳಿಕೆಯನ್ನು ಕೊಟ್ಟು, ಹೇಳಿಕೆಯನ್ನು ನೀಡ್ತಾ ನೀಡ್ತಾ 5 ವರ್ಷದಲ್ಲಿ ಅವರು ಪಾರ್ಟಿ ಬಿದ್ದು ಹೋಗ್ತದೆ, ಪುನಃ ಇನ್ನೊಂದು ಸರ್ಕಾರ ಬರ್ತದೆ. ಅವರು ಸಹ ಹಾಗೆ ಹೇಳ್ತಾ ಹೇಳ್ತಾ ಇವತ್ತು 75 ವರ್ಷ ಆಯಿತು, ಏನು ಮಾಡಲಿಲ್ಲ ಯಾರು ಸಹ ಬಡವರಿಗೋಸ್ಕರ. ಆದರೆ ಇವತ್ತು ಬ್ಯಾಂಕ್ ಮಾತ್ರ ಇವತ್ತಿಗೂ ಬಡವರಿಗೆ ಬೇಕಾದ ಹಣದ ರೂಪದಲ್ಲಿ ಸಹಾಯವನ್ನು ಮಾಡಲಿಕ್ಕೆ ಮುಂದೆ ಬಂದಿದೆ.
4200ಕ್ಕಿಂತ ಹೆಚ್ಚು ಶಾಖೆಗಳನ್ನು ಹೊಂದಿ ಲಕ್ಷಾಂತರ ಮಂದಿಗೆ ಉಪಯೋಗ ನೀಡುವ ಸಿಂಡಿಕೇಟ್ ಬ್ಯಾಂಕ್ ಕೋಟ್ಯಾಂತರ ರೂಪಾಯಿ ಮನೆ ಸಾಲವನ್ನು ನೀಡಿದೆ. ಜನರ ಕನಸಿನ ಮನೆಯನ್ನು ನನಸಾಗಿಸಲು udupi ವಲಯ ಕಚೇರಿಯ ಎಲ್ಲಾ ಶಾಖೆಗಳಿಗೂ ಹೌಸಿಂಗ್ ಲೋನ್ಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡುತ್ತಿದೆ. ಒಂದೇ ಸೂರಿನಡಿಯಲ್ಲಿ ತಮ್ಮ ಕನಸಿನ ಮನೆಯನ್ನು ಆಯ್ಕೆ ಮಾಡುವ ಜೊತೆಗೆ ಸ್ಥಳದಲ್ಲಿಯೇ ಸಾಲವನ್ನು ಕೂಡ ಮಂಜೂರಾತಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ವಲಯ ಕಚೇರಿಯ ಮಹಾಪ್ರಬಂಧಕ ಭಾಸ್ಕರ್ ಹಂದೆ ಮಾತನಾಡಿ, ಜನರ ಸಮಸ್ಯೆಗಳನ್ನು ಅರಿತು ಪ್ರಥಮ ಬಾರಿಗೆ ಈ ಸಿಂಡ್ ನಿವಾಸ್ ಎಕ್ಸ್ಪೋವನ್ನು ಆಯೋಜನೆ ಮಾಡಲಾಗಿದೆ. ಸಿಂಡಿಕೇಟ್ ಬ್ಯಾಂಕ್ ದೇಶದಲ್ಲಿ ಅಗ್ರಣೀಯ ಬ್ಯಾಂಕ್ ಆಗಿದ್ದು, ಜನರ ಸಮಸ್ಯೆಗಳನ್ನು ಮೊದಲು ಅರಿತು ಪರಿಹರಿಸಲು ಪ್ರಯತ್ನಿಸುತ್ತಿರುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ ಎಂದರು.
ಸಿಂಡಿಕೇಟ್ ಬ್ಯಾಂಕ್ ಹುಟ್ಟಿದ ಆರಂಭದಿಂದ 1925ರಲ್ಲಿ ಹುಟ್ಟಿದ ಆರಂಭದಿಂದ ಒಂದು ಜನಸಾಮಾನ್ಯರ ಕಲ್ಯಾಣಕ್ಕೋಸ್ಕರ ರಾಷ್ಟ್ರೀಕರಣಕ್ಕಿಂತ ಮುಂಚೆ ಆಗಲಿ ಅಥವಾ ರಾಷ್ಟ್ರೀಕರಣ ಆದ ನಂತರ ಆಗಲಿ ಜನಹಿತ ಕಲ್ಯಾಣದ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಾಕಿಕೊಂಡು ಬರ್ತಾ ಇತ್ತು. ತಮಗೆಲ್ಲರಿಗೂ ತಿಳಿದಂತೆ ದೇಶದ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಹೆಚ್ಚಿನ ಎಲ್ಲ ಪ್ರಥಮ ಅನ್ವೇಷಣೆಗಳನ್ನು ಸಿಂಡಿಕೇಟ್ ಬ್ಯಾಂಕ್ ಮಾಡಿತ್ತು. ಇವತ್ತಿನ ದಿನ ಎಲ್ಲ ಬ್ಯಾಂಕ್ನವರು ಅದನ್ನು ಅನುಸರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಾಧಾರಣ 50 ಅಥವಾ 60 ವರ್ಷಗಳ ಹಿಂದೆ ಮನೆಗೆ ಕಟ್ಟಲಿಕ್ಕೆ ಸಾಲ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಸಿಂಡಿಕೇಟ್ ಬ್ಯಾಂಕ್ ಪ್ರಾರಂಭ ಮಾಡಿತ್ತು. ಇವತ್ತು ದೇಶದಲ್ಲಿ ಅದು ಒಂದು ಅತ್ಯಂತ ದೊಡ್ಡ ಒಂದು ವ್ಯವಹಾರ ಆಗಿ ಮಾರ್ಪಟ್ಟಿದೆ. ಹೌಸಿಂಗ್ ಅಂತ ಹೇಳುವಂಥದ್ದು ವಿನ್ಸೆಂಟ್ ಅವರು ಹೇಳಿದಾಗೆ ರೋಟಿ, ಕಪಡ ಅವ್ರ ಮಕಾನ್, ಇದು ಮೂರು ಮನುಷ್ಯನಿಗೆ ಮೂಲಭೂತವಾಗಿ ಇರುವಂತಹ ಒಂದು ಅವಶ್ಯಕತೆಗಳು. ಅದರಲ್ಲಿಯೂ ಮನುಷ್ಯ ರೋಟಿ ಅಥವಾ ಕಪಡಕ್ಕಿಂತ ಜಾಸ್ತಿ ಮಕಾನಿಗೆ ಒಂದು, ಅಂದರೆ ಮನೆಗೆ ಒಂದು ಜಾಸ್ತಿ ಅವನು ಪ್ರಾಧಾನ್ಯತೆಯನ್ನು ಕೊಡ್ತಾನೆ. ಯಾಕಂದರೆ ಇರ್ಲಿಕ್ಕೆ ಒಬ್ಬ ಸೂರು ಬೇಕೇ ಬೇಕು.
ಜಿಲ್ಲೆಯ 12 ಬಿಲ್ಡರ್ಸ್ಗಳನ್ನು ಒಂದೇ ಸೂರಿನಡಿ ಒಟ್ಟುಗೂಡಿಸಿ ಸಾರ್ವಜನಿಕರು ತಮಗಿಷ್ಟವಾದ ಮನೆಯನ್ನು ಆಯ್ಕೆ ಮಾಡಿ ಸಿಂಡಿಕೇಟ್ ಬ್ಯಾಂಕಿನ ಸರಳ ಪ್ರಕ್ರಿಯೆಯೊಂದಿಗೆ ಸಾಲವನ್ನು ಪಡೆಯುವ ಈ ಒಂದು ಕಾರ್ಯಕ್ರಮವು ನಿಜಕ್ಕೂ ಶ್ಲಾಘನೀಯವಾಗಿದೆ. ಉಚಿತ ಪ್ರವೇಶಾತಿಯ ಜೊತೆಗೆ ಯಾವುದೇ ಶುಲ್ಕಗಳಿಲ್ಲದೆ ಬರುವಂತಹ ಗ್ರಾಹಕರಿಗೆ ಅದೃಷ್ಟ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. Diwakar Hiriyadka, Spandana news, Udupi.